Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಸಂಖ್ಯಾ ಪದ್ಧತಿ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ಒಂದರಿಂದ ಮೂರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ನಾಲ್ಕು, ಐದು, ಆರು ಈ ಪ್ರಶ್ನೆಗಳ ಉತ್ತರಗಳನ್ನು ನೋಡೋಣ. ನಾಲ್ಕನೇ ಪ್ರಶ್ನೆ ಸೊನ್ನೆ ಬಿಂದು ಒಂಬತ್ತು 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 ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ನಿಮ್ಮ ಉತ್ತರದಿಂದ ನಿಮಗೆ ಆಶ್ಚರ್ಯವಾಯಿತೆ? ನಿಮ್ಮ ಶಿಕ್ಷಕರು ಮತ್ತು ಸ್ನೇಹಿತರೊಂದಿಗೆ ಇದು ಹೇಗೆ ಅರ್ಥಪೂರ್ಣವಾಗಿದೆ ಎಂದು ಚರ್ಚಿಸಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಸೊನ್ನೆ ಬಿಂದು ಒಂಬತ್ತು ಒಂಬತ್ತು, ಇಲ್ಲಿ ಒಂಬತ್ತು ಪುನರಾವರ್ತನೆಗೊಳ್ಳುತ್ತಿದೆ. ಇದನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬೇಕು. ಬರೆದು ಈ ಉತ್ತರ ನಮಗೆ ಹೇಗೆ ಆಶ್ಚರ್ಯವೆನಿಸಿತು ಎಂದು ನೋಡೋಣ. ಈಗ ನಾವು ಇಲ್ಲಿ ಕೊಟ್ಟಿರುವ ಸಂಖ್ಯೆ ಅಂದರೆ ಸೊನ್ನೆ ಬಿಂದು ಒಂಬತ್ತು ಒಂಬತ್ತು ಇವುಗಳನ್ನು ಎಕ್ಸ್ ಎಂದು ತೆಗೆದುಕೊಳ್ಳಬೇಕು. ಎಕ್ಸ್ ಈಕ್ವಲ್ಸ್ ಟು ಸೊನ್ನೆ ಬಿಂದು ಒಂಬತ್ತು ಒಂಬತ್ತು ಆಗಿರಲಿ ಎಂದು ತೆಗೆದುಕೊಂಡಿದ್ದೇವೆ. ಇದು ಹೇಳಿಕೆ ಒಂದು ಆಗಿದೆ. ಒಂದು ಸಂಖ್ಯೆ ಪುನರಾವರ್ತನೆಯಾಗುತ್ತಿದೆ, ಅಂದರೆ ಇಲ್ಲಿ ಒಂಬತ್ತು ಎನ್ನುವ ಸಂಖ್ಯೆಯು ಪುನರಾವರ್ತನೆಯಾಗುತ್ತಿದೆ. ಆದ್ದರಿಂದ ಇಲ್ಲಿ ನಾವು ಹತ್ತು ಎಕ್ಸ್ ಎಂದು ಗುಣಿಸಬೇಕು. ಇಲ್ಲಿ ಎರಡು ಸಂಖ್ಯೆ ಪುನರಾವರ್ತನೆಯಾಗುತ್ತಿದ್ದರೆ ನಾವು ನೂರು ಎಕ್ಸ್ ಎಂದು ಗುಣಿಸಬೇಕಾಗುತ್ತದೆ. ಇಲ್ಲಿ ಹತ್ತು ಎಕ್ಸ್. ಈಗ ನಾವು ಹತ್ತಕ್ಕೆ ಎಕ್ಸ್ನಿಂದ ಗುಣಿಸಬೇಕು. ಎಕ್ಸ್ನ ಬೆಲೆ ಸೊನ್ನೆ ಬಿಂದು ಒಂಬತ್ತು ಒಂಬತ್ತು ಗುಣಿಸು ಹತ್ತು. ಈಗ ಇಲ್ಲಿ ಯಾವುದೇ ಒಂದು ದಶಮಾಂಶವನ್ನು ನಾವು ಹತ್ತರಿಂದ ಗುಣಿಸಿದಾಗ ಬಿಂದುವು ಒಂದು ಸಂಖ್ಯೆ ಮುಂದೆ ಹೋಗುತ್ತದೆ. ಇಲ್ಲಿ ಸೊನ್ನೆ ಬಿಂದು ಸೊನ್ನೆಯ ನಂತರ ಇರುವ ಬಿಂದು ನಮಗೆ ಇಲ್ಲಿ ಒಂಬತ್ತರ ನಂತರ ಹೋಗುತ್ತದೆ. ಉತ್ತರ ಒಂಬತ್ತು ಬಿಂದು ಒಂಬತ್ತು ಒಂಬತ್ತು ಆಗುತ್ತದೆ. ಆದ್ದರಿಂದ ಒಂಬತ್ತು ಬಿಂದು ಒಂಬತ್ತು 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 ಇದು ಹತ್ತು ಎಕ್ಸ್ನ ಉತ್ತರ. ಇದನ್ನು ನಾವು ಹೇಳಿಕೆ ಎರಡನ್ನಾಗಿ ತೆಗೆದುಕೊಳ್ಳೋಣ. ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು. ಈಗ ನಾವು ಹೇಳಿಕೆ ಎರಡರಲ್ಲಿ ಹೇಳಿಕೆ ಒಂದನ್ನು ಕಳೆಯಬೇಕು. ಕಳೆದಾಗ ಹೇಳಿಕೆ ಎರಡು ಎಂದರೆ ಹತ್ತು ಎಕ್ಸ್, ಹೇಳಿಕೆ ಒಂದು ಎಂದರೆ ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಹತ್ತು ಎಕ್ಸ್ ಮೈನಸ್ ಎಕ್ಸ್ ಆಗಿದೆ. ಈಕ್ವಲ್ಸ್ ಟು ಹತ್ತು ಎಕ್ಸ್ನ ಬೆಲೆ ಒಂಬತ್ತು ಬಿಂದು ಒಂಬತ್ತು ಒಂಬತ್ತು ಮೈನಸ್ ಎಕ್ಸ್ನ ಬೆಲೆಯನ್ನು ನಾವು ಸೊನ್ನೆ ಬಿಂದು ಒಂಬತ್ತು ಒಂಬತ್ತು ಎಂದು ತೆಗೆದುಕೊಂಡಿದ್ದೇವೆ. ಬರೆದುಕೊಳ್ಳೋಣ. ಈಗ ನಾವು ಒಂಬತ್ತು ಬಿಂದು ಒಂಬತ್ತು ಒಂಬತ್ತರಲ್ಲಿ ಸೊನ್ನೆ ಬಿಂದು ಒಂಬತ್ತು ಒಂಬತ್ತುಗಳನ್ನು ಕಳೆಯಬೇಕು. ಇಲ್ಲಿ ಕಳೆದಿದ್ದೇವೆ. ಒಂಬತ್ತು ಬಿಂದು ಒಂಬತ್ತು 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 ಮೈನಸ್ ಸೊನ್ನೆ ಬಿಂದು ಒಂಬತ್ತು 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 ಒಂಬತ್ತು. ಇಲ್ಲಿ ಎಲ್ಲ ಒಂಬತ್ತನ್ನು ಕಳೆದಾಗ ಸೊನ್ನೆ ಬಂದಿದೆ. ಒಂಬತ್ತರಲ್ಲಿ ಸೊನ್ನೆ ಕಳೆದಾಗ ಒಂಬತ್ತು. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ ಒಂಬತ್ತು ಆಗಿದೆ. ಹತ್ತು ಎಕ್ಸ್ ಮೈನಸ್ ಎಕ್ಸ್, ಹತ್ತರಲ್ಲಿ ಒಂದು ಎಕ್ಸ್ ಅನ್ನು ಕಳೆದಾಗ ಒಂಬತ್ತು ಎಕ್ಸ್ ಉಳಿಯಿತು. ಈಕ್ವಲ್ಸ್ ಟು ಇಲ್ಲಿ ಕಳೆದಾಗ ನಮಗೆ ಒಂಬತ್ತು ಉತ್ತರ ಬಂದಿದೆ, ಒಂಬತ್ತು. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಸಂಖ್ಯೆ ನಮಗೆ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸುತ್ತದೆ. ಒಂಬತ್ತು ಬೈ ಒಂಬತ್ತು ಆಗಿದೆ. ಒಂಬತ್ತು ಒಂದ್ಲೆ ಒಂಬತ್ತು ಒಂದ್ಲೆ ಒಂದು ಬೈ ಒಂದು ಒಂದು. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ಸ್ ಟು ಒಂದು ಆಗಿದೆ. ಇಲ್ಲಿ ನಮಗೆ ಏಕೆ ಆಶ್ಚರ್ಯವೆನಿಸಿತು ಎಂದು ನಾವು ಈಗ ಬರೆಯಬೇಕು.
ಇಲ್ಲಿ ಎಕ್ಸ್ನ ಬೆಲೆಯನ್ನು ನಾವು ಒಂದು ಎಂದು ಪಡೆದಿದ್ದೇವೆ. ಈ ಉತ್ತರ ನಿಜಕ್ಕೂ ಆಶ್ಚರ್ಯವಾಗುತ್ತಿದೆ, ಏಕೆಂದರೆ ಪುನರಾವರ್ತನೆಗೊಳ್ಳುವ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಹೊಂದಿದ್ದರೂ ಅದರ ಭಾಗಲಬ್ಧ ರೂಪವೊಂದು ಪೂರ್ಣಾಂಕವಾಗಿರುತ್ತದೆ. ಇದು ಹೇಗೆ ಎಂಬುದು ಆಶ್ಚರ್ಯಕರವಾಗಿದೆ. ಇಲ್ಲಿ ನಾವು ಸೊನ್ನೆ ಬಿಂದು ಒಂಬತ್ತು ಒಂಬತ್ತು ಇದು ಪುನರಾವರ್ತನೆಗೊಳ್ಳುತ್ತಿತ್ತು, ಅಂದರೆ ಒಂಬತ್ತು ಎನ್ನುವ ಸಂಖ್ಯೆ ನಮಗೆ ಇಲ್ಲಿ ಪುನರಾವರ್ತನೆಗೊಳ್ಳುತ್ತಿತ್ತು. ಆದ್ದರಿಂದ ಇದು ಪುನರಾವರ್ತನೆಗೊಳ್ಳುವ ಮತ್ತು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನ ಹೊಂದಿತ್ತು. ಈಗ ನಾವು ಲೆಕ್ಕವನ್ನ ಪೂರ್ತಿಯಾಗಿ ಬಿಡಿಸಿದಾಗ, ಅಂದರೆ ಅದರ ಭಾಗಲಬ್ಧ ರೂಪವನ್ನು ನಾವು ಕಂಡುಹಿಡಿದಾಗ ಭಾಗಲಬ್ಧ ರೂಪವು ಒಂದು ಪೂರ್ಣಾಂಕವಾಗಿ ದೊರೆಯುತ್ತದೆ. ಅಂದರೆ ನಮಗೆ ಇಲ್ಲಿ ಎಕ್ಸ್ನ ಬೆಲೆ ಒಂದು ಎಂದು ಬಂದಿದೆ, ಒಂದು ಒಂದು ಪೂರ್ಣಾಂಕವಾಗಿದೆ. ಆದ್ದರಿಂದ ಇಲ್ಲಿ ಆಶ್ಚರ್ಯವಾಗುವ ಸಂಗತಿ, ಪುನರಾವರ್ತನೆಗೊಳ್ಳುವ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಹೊಂದಿದ ಒಂದು ಸಂಖ್ಯೆ ಭಾಗಲಬ್ಧ ರೂಪದಲ್ಲಿ ನಮಗೆ ಒಂದು ಪೂರ್ಣಾಂಕವಾಗಿ ದೊರೆಯುತ್ತಿದೆ. ಇದು ಆಶ್ಚರ್ಯಕರವಾದ ಸಂಗತಿ. ಪ್ರಶ್ನೆ ನಂಬರ್ ಐದು, ಹದಿನೇಳನೇ ಒಂದು ಇದರ ದಶಮಾಂಶ ವಿಸ್ತರಣೆಯ ಆವರ್ತವಾಗುವ ಅಂಕೆಗಳ ಕೂಟದಲ್ಲಿ ಗರಿಷ್ಠ ಎಷ್ಟು ಅಂಕೆಗಳಿರಬಹುದು? ನಿಮ್ಮ ಉತ್ತರವನ್ನು ಪರಿಶೀಲಿಸಲು ಭಾಗಾಕಾರ ಮಾಡಿ. ಇಲ್ಲಿ ಹದಿನೇಳನೇ ಒಂದು ಇದನ್ನು ನಾವು ದಶಮಾಂಶ ವಿಸ್ತರಣೆಯನ್ನು ಮಾಡಿ ಭಾಗಲಬ್ಧವನ್ನು ಕಂಡುಹಿಡಿದು ಭಾಗಲಬ್ಧದಲ್ಲಿ ನಮಗೆ ಗರಿಷ್ಠ ಎಷ್ಟು ಅಂಕೆಗಳು ದೊರೆಯುತ್ತವೆ ಮತ್ತು ಎಷ್ಟು ಅಂಕೆಗಳು ಆವರ್ತವಾಗುತ್ತವೆ ಎಂದು ಕಂಡುಹಿಡಿಯಬೇಕು. ಈಗ ನಾವು ಭಾಗಾಕಾರ ಮಾಡೋಣ. ಹದಿನೇಳನೆಯ ಒಂದು ಹದಿನೇಳು ಭಾಗಿಸು ಒಂದು ಎಂದು ನಾವು ಮೊದಲು ತೆಗೆದುಕೊಳ್ಳಬೇಕು. ಹದಿನೇಳು ಭಾಗಿಸು ಒಂದು ಎಂದು ತೆಗೆದುಕೊಂಡಾಗ ಹದಿನೇಳು ಒಂದಕ್ಕಿಂತ ದೊಡ್ಡ ಸಂಖ್ಯೆಯಾಗಿದೆ. ಆದ್ದರಿಂದ ನಾವು ಇಲ್ಲಿ ಒಂದು ಸೊನ್ನೆಯನ್ನು ತೆಗೆದುಕೊಂಡು ಒಂದರ ಮುಂದೆ ಒಂದು ಸೊನ್ನೆಯನ್ನು ಇರಿಸಿದ್ದೇವೆ. ಹತ್ತು ಆಯಿತು. ಹತ್ತು ಕೂಡ ನಮಗೆ ಇಲ್ಲಿ ಹದಿನೇಳಕ್ಕಿಂತ ಚಿಕ್ಕ ಸಂಖ್ಯೆ. ಆದ್ದರಿಂದ ನಾವು ಇನ್ನೊಂದು ಸೊನ್ನೆಯನ್ನು ಪಡೆಯುವ ಸಲುವಾಗಿ ಬಿಂದುವನ್ನ ಮತ್ತು ಸೊನ್ನೆಯನ್ನ ಇಟ್ಟು ಇನ್ನೊಂದು ಸೊನ್ನೆಯನ್ನ ಪಡೆದಿದ್ದೇವೆ. ಈಗ ಹದಿನೇಳನ್ನು ನಾವು ನೂರರಿಂದ ಭಾಗಿಸಬೇಕು. ಇಲ್ಲಿ ಹದಿನೇಳೈದ್ಲೆ ಎಂಬತ್ತೈದು, ನೂರರಲ್ಲಿ ಎಂಬತ್ತೈದನ್ನು ಕಳೆದಾಗ ಹದಿನೈದು ಉಳಿಯಿತು. ಹದಿನೈದು ಹದಿನೇಳಕ್ಕಿಂತ ಚಿಕ್ಕ ಸಂಖ್ಯೆಯಾದ್ದರಿಂದ ನಾವು ಇನ್ನೊಂದು ಸೊನ್ನೆಯನ್ನ ಪಡೆದಿದ್ದೇವೆ. ಹದಿನೇಳೆಂಟ್ಲೆ ಒಂದು ನೂರ ಮೂವತ್ತಾರು, ಒಂದು ನೂರ ಐವತ್ತರಲ್ಲಿ ಒಂದು ನೂರ ಮೂವತ್ತಾರನ್ನು ಕಳೆದಾಗ ಹದಿನಾಲ್ಕು ಉಳಿದಿದೆ. ಹದಿನಾಲ್ಕು ಹದಿನೇಳಕ್ಕಿಂತ ಚಿಕ್ಕ ಸಂಖ್ಯೆ, ಆದ್ದರಿಂದ ನಾವು ಇಲ್ಲಿ ಒಂದು ಸೊನ್ನೆಯನ್ನ ಪಡೆದಿದ್ದೇವೆ. ಪುನಃ ಇಲ್ಲಿ ಹದಿನೇಳು ಎಂಟ್ಲೆ ಒಂದು ನೂರ ಮೂವತ್ತಾರು, ಒಂದು ನೂರ ನಲವತ್ತರಲ್ಲಿ ಒಂದು ನೂರ ಮೂವತ್ತಾರನ್ನು ಕಳೆದಾಗ ನಾಲ್ಕು ಉಳಿಯುತ್ತದೆ. ನಾಲ್ಕು ಹದಿನೇಳಕ್ಕಿಂತ ಚಿಕ್ಕ ಸಂಖ್ಯೆ ಆದ್ದರಿಂದ ಪುನಃ ನಾವು ಒಂದು ಸೊನ್ನೆಯನ್ನ ಪಡೆದಿದ್ದೇವೆ, ನಲವತ್ತು. ಇಲ್ಲಿ ಹದಿನೇಳು ಎರಡ್ಲೆ ಮೂವತ್ನಾಲ್ಕು, ನಲವತ್ತರಲ್ಲಿ ಮೂವತ್ನಾಲ್ಕನ್ನು ಕಳೆದಾಗ ಆರು ಉಳಿಯಿತು. ಚಿಕ್ಕ ಸಂಖ್ಯೆ ಆದ್ದರಿಂದ ಇನ್ನೊಂದು ಸಂಖ್ಯೆಯನ್ನ ಪಡೆದಿದ್ದೇವೆ, ಅರವತ್ತು. ಹದಿನೇಳು ಮೂರ್ಲೆ ಐವತ್ತೊಂದು.
ಇಲ್ಲಿ ನಾವು ಅರವತ್ತರಲ್ಲಿ ಐವತ್ತೊಂದನ್ನು ಕಳೆದಾಗ ಒಂಬತ್ತು ಉಳಿದಿದೆ. ಪುನಃ ಚಿಕ್ಕ ಸಂಖ್ಯೆ ಎಂದು ನಾವು ಒಂದು ಸೊನ್ನೆಯನ್ನು ಇರಿಸಿದ್ದೇವೆ, ತೊಂಬತ್ತು. ಇಲ್ಲಿ ಹದಿನೇಳರ ಮಗ್ಗಿಯಲ್ಲಿ ಹದಿನೇಳೈದ್ಲೆ ಎಂಬತ್ತೈದು, ತೊಂಬತ್ತರಲ್ಲಿ ಎಂಬತ್ತೈದನ್ನು ಕಳೆದಾಗ ಐದು ಉಳಿಯಿತು. ಐದು ಚಿಕ್ಕ ಸಂಖ್ಯೆ, ಆದ್ದರಿಂದ ನಾವು ಇನ್ನೊಂದು ಸೊನ್ನೆಯನ್ನು ಪಡೆದಿದ್ದೇವೆ, ಐವತ್ತು. ಈಗ ಇಲ್ಲಿ ಹದಿನೇಳು ಎರಡ್ಲೆ ಮೂವತ್ತ್ನಾಲ್ಕು ಎಂದು ಬರೆದುಕೊಳ್ಳಬೇಕು. ಐವತ್ತರಲ್ಲಿ ಮೂವತ್ತ್ನಾಲ್ಕನ್ನು ಕಳೆದಾಗ ಒಂದು ನೂರ ಅರವತ್ತು, ಅಂದರೆ ಐವತ್ತರಲ್ಲಿ ಮೂವತ್ತ್ನಾಲ್ಕನ್ನು ಕಳೆದಾಗ ಹದಿನಾರು ಉಳಿಯಿತು. ಮುಂದೆ ನಾವು ಒಂದು ಸೊನ್ನೆಯನ್ನು ಪಡೆದಿದ್ದೇವೆ. ಹದಿನಾರು ಹದಿನೇಳಕ್ಕಿಂತ ಚಿಕ್ಕ ಸಂಖ್ಯೆಯಾಗಿದೆ. ಇಲ್ಲಿ ಹದಿನೇಳರ ಮಗ್ಗಿಯಲ್ಲಿ ಹದಿನೇಳು ಒಂಬತ್ತಲೆ ಒಂದು ನೂರ ಐವತ್ತ್ಮೂರು. ಇಲ್ಲಿ ನೂರ ಅರವತ್ತರಲ್ಲಿ ಒಂದು ನೂರ ಐವತ್ತ್ಮೂರನ್ನು ಕಳೆದಾಗ ಏಳು ಉಳಿಯಿತು. ನಾವು ಮುಂದಿನ ಒಂದು ಸಂಖ್ಯೆಯನ್ನು ಸೊನ್ನೆಯನ್ನಾಗಿ ಪಡೆದಿದ್ದೇವೆ, ಎಪ್ಪತ್ತು. ಹದಿನೇಳು ನಾಲ್ಕಲೆ ಅರವತ್ತೆಂಟು. ಇಲ್ಲಿ ಎಪ್ಪತ್ತರಲ್ಲಿ ಅರವತ್ತೆಂಟನ್ನು ಕಳೆದಾಗ ಎರಡು ಬಂದಿದೆ. ಈಗ ನಾವು ಮುಂದೆ ಒಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. ಈಗ ಹದಿನೇಳು ಒಂದ್ಲೆ ಹದಿನೇಳು. ಈಗ ನಾವು ಇಪ್ಪತ್ತರಲ್ಲಿ ಹದಿನೇಳನ್ನು ಕಳೆಯಬೇಕು. ಇಪ್ಪತ್ತರಲ್ಲಿ ಹದಿನೇಳನ್ನು ಕಳೆದಾಗ ಮೂರು ಉಳಿಯಿತು. ಮುಂದಿನ ಒಂದು ಸಂಖ್ಯೆ ಸೊನ್ನೆಯಾಗಿ ತೆಗೆದುಕೊಂಡಿದ್ದೇವೆ. ಹದಿನೇಳು ಒಂದ್ಲೆ ಹದಿನೇಳು. ಇಲ್ಲಿ ಮೂವತ್ತರಲ್ಲಿ ಹದಿನೇಳನ್ನು ಕಳೆದಾಗ ಹದಿಮೂರು ಉಳಿಯಿತು. ಈಗ ನಾವು ಹದಿಮೂರರ ಮುಂದೆ ಒಂದು ಸೊನ್ನೆಯನ್ನು ಪಡೆಯಬೇಕು, ಏಕೆಂದರೆ ಹದಿಮೂರು ಹದಿನೇಳಕ್ಕಿಂತ ಚಿಕ್ಕ ಸಂಖ್ಯೆ. ಈಗ ಹದಿನೇಳು ಏಳಲೆ ಒಂದು ನೂರ ಹತ್ತೊಂಬತ್ತು. ಒಂದು ನೂರ ಮೂವತ್ತರಲ್ಲಿ ಒಂದು ನೂರ ಹತ್ತೊಂಬತ್ತನ್ನು ಕಳೆದಾಗ ಹನ್ನೊಂದು ಉಳಿದಿದೆ. ಈಗ ನಾವು ಮುಂದೆ ಒಂದು ಸೊನ್ನೆಯನ್ನು ಪಡೆದಿದ್ದೇವೆ, ಒಂದು ನೂರ ಹತ್ತು. ಹದಿನೇಳು ಆರ್ಲೆ ಒಂದು ನೂರ ಎರಡು. ಒಂದು ನೂರ ಹತ್ತರಲ್ಲಿ ಒಂದು ನೂರ ಎರಡನ್ನು ಕಳೆದಾಗ ಎಂಟು ಉಳಿಯಿತು. ನಾವು ಪುನಃ ಒಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ, ಎಂಬತ್ತು. ಹದಿನೇಳು ನಾಲ್ಕಲೆ ಅರವತ್ತೆಂಟು. ಇಲ್ಲಿ ಎಂಬತ್ತರಲ್ಲಿ ಅರವತ್ತೆಂಟನ್ನು ಕಳೆದಾಗ ಹನ್ನೆರಡು ಉಳಿದಿದೆ. ಈಗ ನಾವು ಪುನಃ ಒಂದು ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ, ಒಂದು ನೂರ ಇಪ್ಪತ್ತು. ಹದಿನೇಳು ಏಳಲೆ ಒಂದು ನೂರ ಹತ್ತೊಂಬತ್ತು ಬಂದಿದೆ. ಒಂದು ನೂರ ಇಪ್ಪತ್ತರಲ್ಲಿ ಒಂದು ನೂರ ಹತ್ತೊಂಬತ್ತನ್ನು ಪಡೆದಾಗ ನಮಗೆ ಪುನಃ ಒಂದು ದೊರೆತಿದೆ. ಇಲ್ಲಿ ನಾವು ದಶಮಾಂಶ ವಿಸ್ತರಣೆಯನ್ನು ನಿಲ್ಲಿಸಬೇಕು, ಏಕೆಂದರೆ ಪುನಃ ಒಂದನ್ನು ಪಡೆದಿದ್ದೇವೆ. ಏಕೆಂದರೆ ಇಲ್ಲಿ ಹದಿನೇಳನೆಯ ಒಂದು ಇತ್ತು. ಈಗ ನಾವು ಹದಿನೇಳನ್ನು ಒಂದರಿಂದ ಇಲ್ಲಿಯ ತನಕ ಗುಣಿಸಿದಾಗ ನಮಗೆ ಇಷ್ಟು ಅಂಕಿಗಳು ಬಂದಿದ್ದಾವೆ. ಪುನಃ ನಾವು ಈಗ ಒಂದರಿಂದ ಮುಂದೆ ಭಾಗಿಸುವ ಅಗತ್ಯವಿಲ್ಲ. ಪುನಃ ಒಂದರಿಂದ ಭಾಗಿಸಿದಾಗ ನಾವು ಈಗ ಪಡೆದ ಸಂಖ್ಯೆಗಳನ್ನೇ ಪುನಃ ಪಡೆಯುತ್ತೇವೆ. ಆದ್ದರಿಂದ ನಾವು ಇಲ್ಲಿಗೆ ದಶಮಾಂಶ ವಿಸ್ತರಣೆಯನ್ನು ನಿಲ್ಲಿಸಬೇಕು. ಈಗ ನಾವು ಭಾಗಲಬ್ಧದಲ್ಲಿ ಎಷ್ಟು ಸಂಖ್ಯೆಗಳನ್ನು ಪಡೆದಿದ್ದೇವೆ ಎಂದು ನೋಡೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಸಂಖ್ಯೆಗಳನ್ನು ನಾವು ಇಲ್ಲಿ ಪಡೆದಿದ್ದೇವೆ. ಈಗ ನಾವು ಪುನಃ ಕೆಳಗಿನ ಶೇಷ ಒಂದರಿಂದ ಮುಂದುವರೆಸಿದಾಗ ಪುನಃ ನಾವು ನೂರನ್ನಾಗಿ ತೆಗೆದುಕೊಂಡು ಇಲ್ಲಿ ಭಾಗಲಬ್ಧಗಳನ್ನು ನೋಡಿದಾಗ ಪುನಃ ನಾವು ಏಳರ ಮುಂದೆ ಸೊನ್ನೆ, ಐದು, ಎಂಟು, ಎಂಟು, ಎರಡು, ಮೂರು ಇದೇ ಸಂಖ್ಯೆಗಳನ್ನು ನಾವು ಪುನಃ ಪಡೆಯುತ್ತೇವೆ. ಆದ್ದರಿಂದ ಇಲ್ಲಿ ಪುನರಾವರ್ತನೆಗೊಳ್ಳುತ್ತಿರುವ ಸಂಖ್ಯೆಗಳು ಹದಿನಾರು ಆಗಿದ್ದಾವೆ. ಆದ್ದರಿಂದ ಇಲ್ಲಿ ದಶಮಾಂಶ ವಿಸ್ತರಣೆಯಲ್ಲಿ ಆವರ್ತವಾಗುವ ಅಂಕಿಗಳ ಕೂಟದಲ್ಲಿ ಹದಿನಾರು ಸಂಖ್ಯೆಗಳಿವೆ. ಪ್ರಶ್ನೆ ನಂಬರ್ ಆರು, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಪಿ ಬೈ ಕ್ಯೂ ರೂಪದಲ್ಲಿರುವ Q not equals to zero, P ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಪೂರ್ಣಾಂಕಗಳು ಎಂದು ಕೊಟ್ಟಿದ್ದಾರೆ. ಭಾಗಲಬ್ಧ ಸಂಖ್ಯೆಗಳ ಹಲವಾರು ಉದಾಹರಣೆಗಳನ್ನು ನೋಡಿ. ಕ್ಯೂ ಇದು ಯಾವ ಲಕ್ಷಣವನ್ನು ಹೊಂದಿರುತ್ತದೆ ಎಂದು ನೀವು ಊಹಿಸಬಹುದೇ ಎಂದು ಕೇಳಿದ್ದಾರೆ. ಈಗ ನಾವು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಪಿ ಬೈ ಕ್ಯೂ ರೂಪದಲ್ಲಿರುವ ಭಾಗಲಬ್ಧ ಸಂಖ್ಯೆಗಳನ್ನು ತೆಗೆದುಕೊಂಡು ಉದಾಹರಣೆಯಾಗಿ ನೋಡಿ ಕ್ಯೂ ಇದು ಯಾವ ಲಕ್ಷಣವನ್ನು ಹೊಂದಿರುತ್ತದೆ ಎಂದು ನೋಡೋಣ. ಇಲ್ಲಿ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನ ಹೊಂದಿರಬೇಕಾದರೆ ಪಿ ಮತ್ತು ಕ್ಯೂಗಳು ಅವಿಭಾಜ್ಯ ಸಂಖ್ಯೆಗಳಾಗಿರಬೇಕು. ಇದು ಪ್ರಮುಖ ಹಂತವಾಗಿದೆ. ಈಗ ನಾವು ಅವಿಭಾಜ್ಯ ಸಂಖ್ಯೆಗಳನ್ನು ಬರೆದುಕೊಳ್ಳೋಣ. ಅವಿಭಾಜ್ಯ ಸಂಖ್ಯೆಗಳು ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಇತ್ಯಾದಿಗಳು. ಅವಿಭಾಜ್ಯ ಸಂಖ್ಯೆಗಳೆಂದರೆ ಇವು ಯಾವುದೇ ಸಂಖ್ಯೆಗಳಿಂದ ಪೂರ್ಣವಾಗಿ ಭಾಗವಾಗುವುದಿಲ್ಲ ಅಥವಾ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ ಎಂದು ಕೂಡ ನಾವು ಹೇಳಬಹುದು. ಇಲ್ಲಿ ಎರಡು ಒಂದ್ಲೆ ಅಂದರೆ ಒಂದರಿಂದ ಮಾತ್ರ ಗುಣಿಸಲ್ಪಡುತ್ತವೆ. ಎರಡು ಒಂದ್ಲೆ ಎರಡು, ಮೂರು ಒಂದ್ಲೆ ಮೂರು, ಈ ರೀತಿಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು. ಈಗ ನಾವು ಇವುಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋಣ. ಇಲ್ಲಿರುವ ಸಂಖ್ಯೆಗಳನ್ನೇ ನಾವು ಪಿ ಮತ್ತು ಕ್ಯೂ ಎಂದು ತೆಗೆದುಕೊಳ್ಳುತ್ತಿದ್ದೇವೆ. ಮೂರು ಮತ್ತು ಎರಡು ಅವಿಭಾಜ್ಯ ಸಂಖ್ಯೆಗಳೇ ಆಗಿದ್ದಾವೆ. ಮೂರು ಮತ್ತು ಎರಡನ್ನ ತೆಗೆದುಕೊಳ್ಳೋಣ. ಮೂರು ಬೈ ಎರಡು. ಇವನ್ನ ನಾವು ಈಗ ಭಾಗಾಕಾರ ಮಾಡಿದಾಗ ಎರಡು ಬಾಗಿಸು ಮೂರು, ಇಲ್ಲಿ ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿದಿದೆ. ಈಗ ನಾವು ಬಿಂದುವನ್ನು ಕೊಟ್ಟು ಒಂದು ಸೊನ್ನೆಯನ್ನ ಪಡೆಯಬೇಕು. ಪಡೆದಿದ್ದೇವೆ ಹತ್ತು. ಎರಡು ಐದ್ಲೆ ಹತ್ತು, ಹತ್ತರಲ್ಲಿ ಹತ್ತನ್ನು ಕಳೆದಾಗ ಸೊನ್ನೆ ಬಂದಿದೆ. ಭಾಗಲಬ್ಧ ಒಂದು ಬಿಂದು ಐದು ಅಂದರೆ ಮೂರು ಬೈ ಎರಡರ ದಶಮಾಂಶ ರೂಪ ಒಂದು ಬಿಂದು ಐದು ಆಗಿದೆ. ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ. ಅಂದರೆ ಇಲ್ಲಿ ಪುನಃ ದಶಮಾಂಶಗಳು ಅಂದರೆ ಪುನಃ ಸಂಖ್ಯೆಗಳು ಪುನರಾವರ್ತನೆಗೊಳ್ಳುತ್ತಿಲ್ಲ, ಇದು ಅಂತ್ಯಗೊಂಡಿದೆ. ಎರಡನೇ ಉದಾಹರಣೆ ನೋಡೋಣ. ಮೂರು ಬೈ ಐದು, ಈ ಮೂರು ಬೈ ಐದನ್ನ ಭಾಗಾಕಾರ ಮಾಡಿದಾಗ ಐದು ಬೈ ಮೂರು, ಇಲ್ಲಿ ಸೊನ್ನೆಯನ್ನು ತೆಗೆದುಕೊಂಡು ನಾವು ಒಂದು ಸೊನ್ನೆಯನ್ನು ಇಡಬೇಕು, ಏಕೆಂದರೆ ಇಲ್ಲಿ ಮೂರು ಐದಕ್ಕಿಂತ ಚಿಕ್ಕ ಸಂಖ್ಯೆ ಮೂವತ್ತು ಆಗಿದೆ. ಈಗ ಬಿಂದು ಐದಾರ್ಲೆ ಮೂವತ್ತು, ಮೂವತ್ತರಲ್ಲಿ ಮೂವತ್ತನ್ನು ಕಳೆದಾಗ ಸೊನ್ನೆ ಪಡೆದಿದ್ದೇವೆ. ಭಾಗಲಬ್ಧ ಸೊನ್ನೆ ಬಿಂದು ಆರು. ಆದ್ದರಿಂದ ಇಲ್ಲಿ ಮೂರು ಬೈ ಐದು ಇದರ ದಶಮಾಂಶ ರೂಪ ಸೊನ್ನೆ ಬಿಂದು ಆರು. ಇಲ್ಲೂ ಕೂಡ ದಶಮಾಂಶ ಅಂತ್ಯಗೊಳ್ಳುತ್ತಿದೆ, ಅಂದರೆ ದಶಮಾಂಶ ವಿಸ್ತರಣೆ ಇಲ್ಲಿ ಅಂತ್ಯಗೊಂಡಿದೆ. ಇಲ್ಲಿ ಸೊನ್ನೆ ಬಂದಾಗ ನಾವು ದಶಮಾಂಶ ವಿಸ್ತರಣೆ ಅಂತ್ಯಗೊಂಡಿದೆ ಎಂದು ತೆಗೆದುಕೊಳ್ಳುತ್ತೇವೆ. ಇಲ್ಲಿ ಈ ಎರಡು ಉದಾಹರಣೆಗಳನ್ನು ನೋಡಿದಾಗ ಅಂತ್ಯಗೊಳ್ಳುವ ಭಾಗಲಬ್ಧ ಸಂಖ್ಯೆಗಳೆಂದರೆ ಮೂರು ಬೈ ಎರಡು, ಮೂರು ಬೈ ಐದು. ಇಲ್ಲಿ ನಾವು ಛೇದ ಪಿ ಬೈ ಕ್ಯೂನಲ್ಲಿ ಎರಡು ಅಥವಾ ಐದು ಇದ್ದರೆ ದಶಮಾಂಶ ವಿಸ್ತರಣೆ ಅಂತ್ಯಗೊಳ್ಳುತ್ತದೆ ಎಂದು ತೆಗೆದುಕೊಳ್ಳಬೇಕು. ಏಕೆಂದರೆ ಇಲ್ಲಿ ನೀವು ಬೇರೆ ಉದಾಹರಣೆಗಳನ್ನು ತೆಗೆದುಕೊಂಡಾಗ ಇಲ್ಲಿ ದಶಮಾಂಶವು ಅಥವಾ ದಶಮಾಂಶದ ವಿಸ್ತರಣೆ ಮುಗಿಯುವುದಿಲ್ಲ, ಅಂತ್ಯಗೊಳ್ಳದೆ ಅದು ಮುಂದುವರಿಯುತ್ತದೆ, ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆಯಾಗುತ್ತದೆ. ನಾವು ಛೇದದಲ್ಲಿ ಎರಡು ಅಥವಾ ಐದನ್ನು ಇಟ್ಟಾಗ ದಶಮಾಂಶ ವಿಸ್ತರಣೆಯನ್ನು ಅಂತ್ಯಗೊಳಿಸಬಹುದು, ಅದನ್ನೇ ಬರೆದಿದ್ದೇವೆ. ಛೇದ ಪಿ ಬೈ ಕ್ಯೂನಲ್ಲಿ ಎರಡು ಅಥವಾ ಐದು ಇದ್ದರೆ ದಶಮಾಂಶ ವಿಸ್ತರಣೆ ಅಂತ್ಯಗೊಳ್ಳುತ್ತದೆ ಮತ್ತು ಎರಡರ ಘಾತ ಇರುವ ಸಂಖ್ಯೆಗಳು ಐದರ ಘಾತ ಇರುವ ಸಂಖ್ಯೆಗಳು ಕ್ಯೂ ಜಾಗದಲ್ಲಿ ಇದ್ದರೂ ದಶಮಾಂಶ ವಿಸ್ತರಣೆ ಅಂತ್ಯಗೊಳ್ಳುತ್ತದೆ. ಇಲ್ಲಿ ನಾವು ಅಂತ್ಯಗೊಳ್ಳದ ಉದಾಹರಣೆಗಳನ್ನು ತೋರಿಸಿಲ್ಲ, ಅಂತ್ಯಗೊಳ್ಳುವ ಉದಾಹರಣೆಗಳನ್ನು ತೋರಿಸಿದ್ದೇವೆ. ಛೇದದಲ್ಲಿ ಎರಡು ಅಥವಾ ಐದನ್ನು ಹೊಂದಿದ್ದಾವೆ, ನೋಡಬಹುದು. ಛೇದ ಎರಡು, ಛೇದ ಐದು ಆಗಿದೆ. ಈ ರೀತಿಯ ಛೇದಗಳನ್ನು ಹೊಂದಿದ್ದಾಗ ದಶಮಾಂಶ ವಿಸ್ತರಣೆ ಅಂತ್ಯಗೊಳ್ಳುತ್ತದೆ ಎಂದು ಇಲ್ಲಿ ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ನಾಲ್ಕು, ಐದು, ಆರನೇ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಏಳು, ಎಂಟು, ಒಂಬತ್ತು ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.